ಓಂ ಶಾಂತಿ. ಬಾಬಾವರ ಅವ್ಯಕ್ತ ಪಾಲನೆಯ 33ನೇ ಅಧ್ಯಾಯ. ಬಾಬಾವರು ಇವತ್ತು ಹೇಳ್ತಿದಾರ, ತ್ರಿನೇತ್ರಿ, ತ್ರಿಕಾಲದರ್ಶಿ ಮತ್ತು ತ್ರಿಲೋಕಿನಾಥರಾಗುವಂತಹ ಯುಕ್ತಿಗಳು ಏನಿದಾವ ಅಂತ ಕೇಳ್ತಾರೆ ಬಾಬಾವರು. ಯಾರನ್ನು ನೋಡ್ತಿದ್ದೀರಿ? ಬಾಬಾವರು ಹೇಳ್ತಿದಾರ, ಯಾರನ್ನು ನೋಡ್ತಾ ಇದ್ದೀರಿ? ಆಕಾರದವರನ್ನು ನೋಡ್ತಾ ಇದ್ದೀರೋ ಅವತ್ತು ಅವ್ಯಕ್ತನನ್ನು ನೋಡ್ತಾ ಇದ್ದೀರೋ? ತಮ್ಮ ಅಥವಾ ಬೇರೆಯವರ ಆಕೃತಿಯನ್ನು ನೋಡದೆ ಅವ್ಯಕ್ತನನ್ನು ನೋಡಿದರೆ ಆಕರ್ಷಣಾ ಮೂರ್ತಗಳಾಗಿರ್ರಿ. ಯಾರನ್ನು ನೀವು ಅವ್ಯಕ್ತದಲ್ಲಿ ನೋಡ್ತೀರಿ ಆವಾಗ ನಿಮ್ಮ ಆಕರ್ಷಣೆ ಜನರಿಗೆ ಆಗ್ತದೆ ಅಂತ ಹೇಳ್ತಾರೆ ಬಾಬು. ಆಕೃತಿಯನ್ನು ನೋಡಿದರೆ ಆಕರ್ಷಣಾ ಮೂರ್ತಿ ಆಗುವುದಿಲ್ಲ. ಶರೀರ ನೋಡಿದರೆ, ಆಕೃತಿ ಅಂದರೆ ಶರೀರ ಹೊರಗಡೆ ಇರೋದು ನೋಡಿದರೆ ಮತ್ತೊಬ್ಬರಿಗೆ ನೀವು ಆಕರ್ಷಣಾ ಮೂರ್ತಿಗಳಾಗುವುದಿಲ್ಲ. ಆಕರ್ಷಣಾ ಮೂರ್ತಿ ಆಗಬೇಕೆಂದರೆ ಆಕೃತಿಯನ್ನು ನೋಡಬೇಡಿ, ಶರೀರವನ್ನು ನೋಡಬೇಡಿ. ಆಕೃತಿಯಲ್ಲಿರುವಂಥ ಆಕರ್ಷಣೆ ರೂಪವನ್ನು ನೋಡುವುದರಿಂದ ತಮ್ಮ ಮತ್ತು ಬೇರೆಯವರ ಬಗ್ಗೆ ಆಕರ್ಷಣೆ ಆಗುವುದು, ದೇಹದ ಆಕರ್ಷಣೆ ಆಗ್ತದೆ. ಆದ್ದರಿಂದ ಈಗ ಇದೇ ಅವ್ಯಕ್ತ ಸೇವೆ ಉಳಿದಿದೆ. ಏನಪ್ಪ ಅಂದ್ರೆ ಶರೀರನ ನೋಡಬೇಡಿ, ಅವ್ಯಕ್ತ ಸ್ವರೂಪದಲ್ಲಿ ನೋಡಿ, ಆಕೃತಿಯನ್ನು ನೋಡಬೇಡ್ರಿ ಅಂತ ಹೇಳ್ತಾರೆ ಬಾಬರು. ಮುಂದೆ ಹೇಳ್ತಾರೆ ಬಾಬರು, ವ್ಯಕ್ತದಲ್ಲಿ ಏಕೆ ಬರ್ತೀರಿ, ಇದರ ಕಾರಣವೇನು ಅಂದರೆ ನೀವು ಸಾಕಾರನೆ ವ್ಯಕ್ತದ ಯಾಕೆ ಬರ್ತೀರಿ? ವ್ಯಕ್ತದ ಸ್ಥಿತಿಯಲ್ಲಿರುವುದು ಒಳ್ಳೆಯತನಿಸುತ್ತದೆಯಾ? ಆದರೂ ವ್ಯಕ್ತದಲ್ಲಿ ಏಕೆ ಬರುತ್ತೀರಿ ಅಂದ್ರೆ ಅವ್ಯಕ್ತ ಸ್ಥಿತಿಯಲ್ಲಿರುವುದು ಚಲೋ ಅನ್ನಿಸ್ತದೆ, ಆದರೆ ವ್ಯಕ್ತದಲ್ಲಿ ಯಾಕೆ ಬರ್ತೀರಿ ಅಂತ ಕೇಳ್ತಾರೆ ಬಾಬರು. ವ್ಯಕ್ತದಲ್ಲಿ ಬರುವುದರಿಂದಲೇ ವ್ಯರ್ಥ ಸಂಕಲ್ಪ ಬರುತ್ತವೆ ಮತ್ತು ವ್ಯರ್ಥ ಕರ್ಮಗಳು ಆಗುತ್ತವೆ. ಹಾಗಾದರೆ ವ್ಯಕ್ತದಿಂದ ಅವ್ಯಕ್ತರಾಗಲು ಕಠಿಣ ಯಾಕೆ ಅನಿಸ್ತದ? ವ್ಯಕ್ತದಲ್ಲಿ ಬೇಗ ಬರುತ್ತೀರಿ, ಅವ್ಯಕ್ತದಲ್ಲಿ ಕಷ್ಟಪಟ್ಟು ಉಳಿಯುತ್ತೀರಿ. ಅವ್ಯಕ್ತ ಸ್ಥಿತಿ ಅನುಭವ ಮಾಡ್ಬೇಕಂಗೆ ಕಷ್ಟ ಆಗ್ತದೆ, ವ್ಯಕ್ತದಲ್ಲಿ ಜಲ್ದಿ ಬಂದುಬಿಡ್ತೀವಿ. ಇದರ ಕಾರಣವೇನು ಮರೆತಿರುವಿರಿ? ಏಕೆಂದರೆ ಏಕೆ ಮರ್ತಿರಪ್ಪ? ದೇಹ ಅಭಿಮಾನ ಯಾಕೆ ಬರ್ತದೆ ಅಂದ್ರೆ ವ್ಯಕ್ತ ಮತ್ತು ಅವ್ಯಕ್ತದ ಅಂತರ ಗೊತ್ತಿದೆ, ಅರಿವಿದೆ, ಅನುಭವವನ್ನು ಮಾಡಿದ್ದೀರಿ, ಲಾಭ ಹಾನಿಗಳು ತಿಳಿದಿದ್ದೀರಿ. ನೆನಪಿನಲ್ಲಿ ಕುಳಿತಾಗ ದೇಹ ಅಭಿಮಾನದಿಂದ ದೇಹಿ ಅಭಿಮಾನದಲ್ಲಿ ಹೇಗೆ ಸ್ಥಿತರಾಗುತ್ತೀರಿ? ನಿಮಗೆಲ್ಲದ್ರ ಬಗ್ಗೆ ಅನುಭವದ ಜ್ಞಾನದ ಗುರುತದ, ಯಾಕೆ ಮತ್ತೆ ಬರ್ತೀರಿ ಅಂತ ಕೇಳ್ತಾರೆ ಬಾಬುರು. ಏನು ಹೇಳುತ್ತೀರಿ ಇದಕ್ಕೆ ಬಗ್ಗೆ? ಬಹಳ ಸಹಜವಾದಂಥ ಮಾತಾಗಿದೆ. ತಾವೆಲ್ಲರೂ ಹೇಳಿದ ಮಾತು ಅವೆಲ್ಲವೂ ಪುರುಷಾರ್ಥದ ಮಾತುಗಳಾಗಿವೆ. ಬಾಬುವರು ಕೇಳ್ತಿದ್ರು, ಇದು ಯಾಕೆ ಬರ್ತೀನಿ ಮತ್ತು ಉತ್ತರ ಕೊಟ್ಟರು ಭಾಳ ಜನ. ಆದರೆ ಇವೆಲ್ಲದೂ ಬಾಬುವರು ಹೇಳ್ತಿದ್ದಾರೆ. ಆದರೆ ತಿಳಿಯದು ಅರಿತು ದೇಹಾಭಿಮಾನದಲ್ಲಿ ಬರುವ ಕಾರಣವೇನೇ? ತಿಳಿದ್ರೂ ಸದಕ್ಕೇನು ಮತ್ತೆ ದೇಹಾಭಿಮಾನ ಯಾಕೆ ಬರ್ತೀರಿ?
ಆಗಿದೆ ದೇಹದ ಆಕರ್ಷಣೆ. ಈ ಆಕರ್ಷಣೆಯಿಂದ ದೂರ ಹೋಗಲು ಪ್ರಯತ್ನ ಪಡಬೇಕು. ದೇಹದಿಂದ ದೂರ ಆಗ್ಲಕ್ಕ ಪ್ರಯತ್ನ ಮಾಡಿರಿ. ಆಕರ್ಷಿಸುವ ವಸ್ತುವಿದ್ದರೆ ಆ ಆಕರ್ಷಣೆಯಿಂದ ದೂರವಿರಲು ಏನು ಮಾಡುತ್ತಿದ್ದಾರೆ? ಚುಂಬಕದಂತ ಯಾವುದಾದರೂ ಇಚ್ಛೆ ಇಲ್ಲದಿದ್ದರೂ ಅವೆರಡರ ಆಕರ್ಷಣೆ ಮಾಡಲ್ಪಡುತ್ತವೆ. ಬಾಬುವರು ಹೇಳ್ತಿದ್ದಾರೆ, ಎಕ್ಸಾಂಪಲ್ ಕೊಡ್ತಾರೆ ಬಾಬುವರು. ಚುಂಬಕದ ಮುಂದೆ ಕಬ್ಬಿಣ ಮುಂದೆ ಚುಂಬಕ ಬಂದ್ರೆ ಅದು ಜಗ್ಗಿ ಬಿಡ್ತದೆ. ಆದರೆ ನೀವು ಅವ್ರಿಗೆ ಬ್ಯಾಡ ಅಂದ್ರೂ ಚುಂಬಕದೊಳಗೆ ಅದು ಬಂದುಬಿಡ್ತೀರಿ ನೀವು. ದೇಹಾಭಿಮಾನ ಬರಬೇಡ ಅಂದ್ರೂ ಬಂದುಬಿಡ್ತದೆ. ಅದಕ್ಕೆ ಬಾಬುರು ಹೇಳ್ತಾರೆ, ಆಕರ್ಷಿಸಲ್ಪಡುತ್ತಾರೆ. ಆದರೆ ಆಕರ್ಷಣೆಯಿಂದ ಏನನ್ನಾದರೂ ದೂರ ಮಾಡಬೇಕಾದರೆ ಏನು ಮಾಡುತ್ತೀರಿ? ಎರಡು ವಸ್ತುಗಳನ್ನು ದೂರ ಮಾಡ್ಬೇಕಂತ ತಿಳ್ಕೊರಿ. ನಾವು ಏನು ಮಾಡ್ತೀವಿ? ಯಾವುದೇ ವಸ್ತು ಇಚ್ಛೆ ಇಲ್ಲದಿದ್ದರೂ ಆಕರ್ಷಿಸುತ್ತದೆ ಮತ್ತು ತಾವು ಅದರಿಂದ ದೂರ ಮಾಡಲು ಬಯಸುತ್ತಿದ್ದರೆ ಏನು ಮಾಡುವಿರಿ? ಅದನ್ನು ದೂರ ತೆಗೆದುಕೊಂಡು ಹೋಗುವಿರಿ. ಎರಡು ವಸ್ತುಗಳನ್ನು ಒಂದೊಂದು ವಸ್ತುಗಳನ್ನು ಬೇರೆ ಬೇರೆ ಒಯ್ದಾಗ ದೂರ ಆಗಿಬಿಡ್ತಾವೆ. ಅಥವಾ ಎರಡರ ಮಧ್ಯದಲ್ಲಿ ಆಕರ್ಷಣೆ ಮಾಡುವಂತಹ ಯಾವುದೇ ವಸ್ತುವಿನಿಡಿ. ಇದು ಎರಡು ಪ್ರಕಾರದಿಂದ ಸಾಧ್ಯ. ಅಂದ್ರೆ ದೇಹ ಅಭಿಮಾನದಲ್ಲಿ ಯಾಕೆ ಬರ್ತೀರಂದ್ರೆ ಅದ್ರ ಬಗ್ಗೆ ಅಭ್ಯಾಸ ಮಾಡಿ ಅದ್ರ ಆ ಯಾವ ಮಾತುಗಳ ದೂರ ಕಳಿಸ್ಬಿಡಿ. ಅದರಿಂದ ಒಂದು ದೂರ ತೆಗೆದುಕೊಂಡು ಹೋಗೋದು, ಇಲ್ಲಂದ್ರೆ ಎರಡನೇ ಮಧ್ಯದಲ್ಲಿ ವಸ್ತುವನ್ನು ಇಡೋದು. ಈಗ ಒಂದು ಚುಂಬಕದ ಒಂದು ಕಬ್ಬಿಣ ವಸ್ತು ಅದ, ಎರಡು ಮಧ್ಯದಲ್ಲಿ ಏನಾದರೂ ಒಂದು ಇಟ್ಬಿಟ್ರಂದ್ರೆ ಅದು ದೂರ ಇಡ್ತವೆ ಎರಡು. ಅದು ಏನಾದ್ರು ದೂರ ಇಡಬೇಕು, ಮಧ್ಯದಲ್ಲಿ ಏನು ಇಡ್ಬೇಕಂತ ಕೇಳಿದ್ರೆ ಬಾಬುರು ಇವೆರಡು ದೂರವಾಗಬೇಕು. ಅದೇ ಪ್ರಕಾರ ದೇಹ ಅಭಿಮಾನ ಅಥವಾ ವ್ಯಕ್ತಭಾವ ಚುಂಬಕದಿಂದ ಇಚ್ಛೆ ಇಲ್ಲದಿದ್ದರೂ ಇದರ ಪ್ರಭಾವದಲ್ಲಿ ಬರುತ್ತೀರಿ. ಅಂದರೆ ದೇಹಾಭಿಮಾನದಾಗ ಬಂದುಬಿಡ್ತೀರಿ. ಮಧ್ಯದಲ್ಲಿ ಏನಿಡುವ್ರಿ? ಅದರಲ್ಲಿ ಬಾಬು ಹೇಳಿದ್ರು ಸ್ವಯಂ ಮತ್ತು ಸರ್ವಶಕ್ತಿವ. ಸ್ವಯಂ ಅಂದ್ರೆ ಆತ್ಮ, ಅದ್ರ ಮಧ್ಯದಲ್ಲಿ ಪರಮಾತ್ಮ ಸರ್ವಶಕ್ತಿವಂತನನ್ನು ಇಟ್ಕೋರಿ ಅಂತ ಹೇಳಿದ್ರು. ಬಾಬೋರ ಮಧ್ಯದಲ್ಲಿ ಇಟ್ಕೋರಿ. ತಂದೆಯನ್ನು ಪೂರ್ಣ ರೀತಿ ಅರಿಯಲು ಯಾವ ಅವಶ್ಯಕತೆ ಇದೆ? ಬಾಬೋನ ಸಂಪೂರ್ಣವಾಗಿ ಬಾಬೋರ ದಿವ್ಯ ಸ್ವರೂಪವನ್ನು ನೋಡಬೇಕಂದ್ರೆ ಅದರ ಬಗ್ಗೆ ಅನುಭವ ಬೇಕು. ಒಂದೇ ಶಬ್ದವಿದೆ, ಏನದು? ಸ್ವಯಂ ಮತ್ತು ಸರ್ವಶಕ್ತಿಮಾನ. ನಾನು ಮತ್ತು ಸರ್ವಶಕ್ತಿ, ನಾನು ಆತ್ಮ ಮತ್ತು ಪರಮಾತ್ಮ ಸರ್ವಶಕ್ತಿಮಾನ. ತಂದೆಯನ್ನು ಪೂರ್ಣ ಅರಿಯಲು ನಿಯಮ ಬೇಕು. ನಿಯಮವನ್ನು ಮರೆತಾಗ ಸ್ವಯಂ ಮತ್ತು ಸರ್ವಶಕ್ತವಂತನನ್ನು ಮರೆಯುತ್ತೀರಿ. ನಿಯಮಗಳನ್ನು ಮರ್ತೀರಿ ಅಂತಂದ್ರೆ ಏನು ನಿಯಮಗಳನ್ನು ಮರೆತಾಗ ನಿಮ್ಮನ್ನು ನೀವು ಮರಿತೀರಿ ಮತ್ತು ಬಾಬನ ಮರಿತೀರಿ. ಹುಡುಗಾಟಿಗೆ ಸಂಸ್ಕಾರವೇಕೆ ಬರುತ್ತದೆ? ನಡಬರ್ಕ್ ನಡಬರ್ಕ್ ಹುಡುಗಾಟಿಗೆ ಯಾಕೆ ಮಾಡ್ತೀರಿ? ಯಾವುದಾದರೂ ನಿಯಮವನ್ನು ಮರೆತಿರ್ತೀರಾ? ನಿಯಮವನ್ನು ಸ್ವಯಂ ಮತ್ತು ಸರ್ವಶಕ್ತಿವಂತನ ಸಮೀಪಕ್ಕೆ ತರುತ್ತದೆ. ಯಾವ ನಿಯಮದಲ್ಲಿ ನಾವಿರ್ತೀವೋ ಬಾಬಾನನ್ನು ನಿಮ್ಮ ಸಮೀಪ ಬಾಬಾರು ಬರ್ತಾರೆ. ನಿಯಮ ಕೊರತೆಯಿಂದ ಸರ್ವಶಕ್ತಿವಂತರ ಮಿಲನದಲ್ಲಿ ಕೊರತೆ ಇರುವುದು. ನಿಯಮದಲ್ಲಿ ಏನಾದರೂ ಉಲ್ಲಂಘನೆ ಮಾಡಿದ್ವು ಅಂದರೆ ಪರಮಾತ್ಮನಿಂದ ಸರ್ವಶಕ್ತಿವಂತ ಮಿಲನದ ಕೊರತೆಯಾಗುವುದು, ಅವನ ಅನುಭವ ಅಷ್ಟಾಗುವುದಿಲ್ಲ. ಆದ್ದರಿಂದ ಮಧ್ಯದಲ್ಲಿಯೇ ಮಾತೆ ನೇಮವಿಡಬೇಕು. ಮತ್ತೆ ಏನಾದರೂ ನಿಯಮವನ್ನು ಇಡಬೇಕು. ನಿಯಮ ಪ್ರಕಾರ ಹೋದರೆ ಅಂದರೆ ಪುರುಷಾರ್ಥ ಚೆನ್ನಾಗಾಗ್ತದೆ. ನಿಯಮವನ್ನು ಬಿಟ್ಟಾಗ ನೆನಪು ಬಿಟ್ಟುಕೊಳ್ಳುತ್ತದೆ. ಒಂದು ವೇಳೆ ನಿಯಮ ಸರಿಯಾಗಿದ್ದರೆ ಸ್ವಯಂ ಸ್ಥಿತಿ ಸರಿಯಾಗಿರುತ್ತದೆ. ನಾವು ನಿಯಮ ಪ್ರಕಾರ ಇದ್ದೀವಿ ಅಂದರೆ ನಮ್ಮ ಸ್ಥಿತಿ ಚೆನ್ನಾಗಿರ್ತದೆ. ಮತ್ತು ಸ್ವಯಂ ಸ್ಥಿತಿ ಸರಿಯಾಗಿದ್ದರೆ ಇನ್ನುಳಿದ ಎಲ್ಲ ಮಾತುಗಳು ಸರಿ ಹೋಗ್ತವೆ. ಒಂದು ನಿಯಮದ ಪ್ರಕಾರ ನಾವು ನಿಯಮ ಅನ್ನೋದು ಒಂದು ಬಾಬೋರು ಏನು ನಿಯಮ ಕೊಟ್ಟರಲ್ಲ, ಶ್ರೀಮತ್ ಕೊಟ್ಟರಲ್ಲ, ಅದರ ಪ್ರಕಾರ ನಡೆದೀವಂದ್ರೆ ಎಲ್ಲವೂ ಸರಿ ಹೋಗ್ತದೆ. ಈ ದೇಹದ ಆಕರ್ಷಣೆ ಮತ್ತೆ ಮತ್ತೆ ತನ್ನೆಡೆಗೆ ಆಕರ್ಷಿಸುತ್ತದೆ. ಒಂದು ವೇಳೆ ಮಧ್ಯದಲ್ಲಿ ಈ ನಿಯಮವನ್ನು ಇಟ್ಟುಕೊಂಡರೆ ಈ ದೇಹದ ಆಕರ್ಷಣೆ ಆಕರ್ಷಿಸುವುದಿಲ್ಲ. ಇದಕ್ಕಾಗಿ ಮೂರು ಮಾತುಗಳನ್ನು ಗಮನವಿಟ್ಟುಕೊಳ್ಳಿ. ಬಾಬೂರು ಹೇಳ್ತಾರೆ, ಮೂರು ಮಾತನ್ನು ನೆನಪಿಟ್ಟುಕೊಳ್ಳಿ. ಏನು ಮೂರು ಮಾತುಗಳನ್ನು ಹೇಳ್ತಾರೆ? ತ್ರಿನೇತ್ರಿ, ನಾವು ತ್ರಿನೇತ್ರಿ ಮೂರು ಕಣ್ಣುಗಳು, ತ್ರಿಕಾಲದರ್ಶಿ ಮೂರು ಲೋಕಗಳನ್ನು ಗುರ್ತದೆ ನಮಗೆ, ತ್ರಿಲೋಕಿನಾಥ ನದಿವು ತಮ್ಮೆಲ್ಲರ ಸಂಗಮಯುಗದ ಬಿರುದುಗಳಾಗಿ ಇವೆಲ್ಲ ನಿಮಗೆ ಟೈಟಲ್ ಕೊಟ್ಟರು ಬಾಬೂರು, ಪ್ರಾಪ್ತಿಯಾಗಿದ್ದಾವೆ. ಸ್ವಯಂ ತಿಳ್ಕೊಳ್ಳುವುದರಿಂದ ಸರ್ವಶಕ್ತಿವಂತನ ಮಧ್ಯದಲ್ಲಿ ಬರುತ್ತಾರೆ. ನಮ್ಮನ್ನು ನಾವು ತಿಳ್ಕೊಂಡಾಗ ಶಿವಬಾಬುವ್ರದ್ದು ಅರ್ಥ ಆಗ್ತದೆ, ಶಿವಬಾಬುವ್ರ ನೆನಪು ಬರ್ತದೆ. ಸ್ವಯಂ ನಾನು ಆತ್ಮ ಅಂತಂದಾಗ ಪರಮಾತ್ಮ ನೆನಪು ಬರ್ತದೆ. ಆದ್ದರಿಂದ ಈ ಮೂರು ಮಾತುಗಳ ಕಡೆಗೆ ಗಮನ ಕೊಡಿ. ಯಾವುದ್ಯಾವುದು? ತ್ರಿನೇತ್ರಿ, ತ್ರಿಕಾಲದರ್ಶಿ, ತ್ರಿಲೋಕಿನಾಥ. ಯಾವುದೇ ಶರೀರ ಅಂದರೆ ಚಿತ್ರವನ್ನು ನೋಡಿದಾಗ ಚಿತ್ರದೊಳಗೆ ಇರುವಂಥ ಚೈತನ್ಯವನ್ನು ನೋಡಿ ಹಾಗೂ ಆ ಚಿತ್ರದ ಚರಿತ್ರೆಯನ್ನು ನೋಡಿ. ಚೈತನ್ಯ ಮತ್ತು ಚರಿತ್ರೆಯನ್ನು ನೋಡಿದಾಗ ಚರಿತ್ರೆ ಕಡೆಗೆ ಗಮನ ಹೋಗುವುದು. ಚಿತ್ರ ನೋಡ್ತಾ ಇದ್ದರೂ ಚಿತ್ರದೊಳಗಿನ ಗುಣಗಳನ್ನು ನೋಡಿ, ಆ ಆತ್ಮದಲ್ಲಿ ಗುಣಗಳನ್ನು ನೋಡಿ. ಚೈತನ್ಯವೆಂದರೆ ದೇಹದ ಅಭಿಮಾನ ಆಗ ದೂರವಾಗುವುದು. ಒಬ್ಬೊಬ್ಬರಲ್ಲಿಯೂ ಏನಾದರೂ ಚರಿತ್ರೆ ಇದೆ, ಒಬ್ಬೊಂದು ಆತ್ಮದ ಚರಿತ್ರೆ ಇದೆ. ಏಕೆಂದರೆ ಬ್ರಾಹ್ಮಣ ಕುಲಭೂಷಣರೇ ಚರಿತ್ರವಂತರಾಗಿದ್ದಾರೆ. ನಿಮ್ಮದು ಒಬ್ಬೊಬ್ಬರದ್ದು ಇತಿಹಾಸದ ಆತ್ಮದ್ದು. ಯಾರು ಬ್ರಾಹ್ಮಣರಾಗ್ಯಾರಲ್ಲ ಅವರೇ ಚರಿತ್ರವಂತರಾಗಿದ್ದಾರೆ. ಚರಿತ್ರವಂತರ ಶ್ರೇಷ್ಠ ವ್ಯಕ್ತಿಗಳಾಗಿದ್ದಾರೆ. ಕೇವಲ ಒಬ್ಬ ತಂದೆ ಚರಿತ್ರೆಯಲ್ಲ, ಆದರೆ ತಂದೆ ಜೊತೆ ಯಾರೆಲ್ಲ ಸಹಯೋಗಿಗಳಾಗಿದ್ದಾರೆ. ಪರಮಾತ್ಮ ಒಬ್ಬರದೇ ಚರಿತ್ರೆ ಅಲ್ಲ, ಯಾರ ಜೊತೆ ಬಾಬೋರ ಜೊತೆ ಸಹಯೋಗಿಗಳಾಗಿದ್ದಾರೆ ಆತ್ಮಗಳು, ಅವರ ಪ್ರತಿಯೊಂದು ಕರ್ಮವು ಚರಿತ್ರವಾಗಿದೆ. ನಿಮ್ಮದು ಒಂದು ಕರ್ಮವು ಶ್ರೇಷ್ಠ ಚರಿತ್ರವಾಗಿದೆ. ಆದ್ದರಿಂದ ಚರಿತ್ರೆಯನ್ನು ನೋಡಿ ಮತ್ತು ಚೈತನ್ಯವನ್ನು ಅಥವಾ ಚಿತ್ರವನ್ನು ನೋಡಿ, ವಿಚಿತ್ರ ಮತ್ತು ಚರಿತ್ರ ಎಂಬ ಈ ಎರಡು ಮಾತುಗಳನ್ನು ನೋಡಿದರೆ ಇಚ್ಛೆ ಇಲ್ಲದಿದ್ದರೂ ಆಕರ್ಷಿಸುವಂಥ ದೇಹ ಆಕರ್ಷಣೆ ದೂರವಾಗುವುದು. ಯಾವಾಗ ನೀವು ಚಿತ್ರ ಬಿಟ್ಟು ಚೈತನ್ಯ ನೋಡಿದ್ರಿ ಅಂದರೆ ನಿಮ್ಮಲ್ಲಿರುವಂತಹ ದೇಹಾಭಿಮಾನ ಹೋಗಿಬಿಡ್ತದೆ. ನೀವು ಬಾಬನನ್ನು ಆಟೋಮೆಟಿಕ್ ನೆನಪು ಮಾಡ್ತೀರಿ ಅಂತ ಹೇಳಿದ್ರೆ ಬಾಬರು.
ವರ್ತಮಾನ ಸಮಯ ಇದೇ ಮುಖ್ಯ ಪುರುಷಾರ್ಥವಾಗಬೇಕು. ಚಿತ್ರವನ್ನು ನೋಡದೆ ಚೈತನ್ಯವನ್ನು ನೋಡ್ರಿ ಬಾಬು ಅವರು ಹೇಳ್ತಿದ್ದಾರೆ. ನಾವು ಬದಲಾಗಿದ್ದೇವೆ ಎಂದು ಹೇಳಿದಾಗ ಈ ಎಲ್ಲ ಮಾತುಗಳ ಆಗಬೇಕು. ಆದರೆ ಮತ್ತೆ ಹಳೆಯ ಸಂಸ್ಕಾರ ಮತ್ತು ಹಳೆಯ ಮಾತುಗಳು ಯಾಕೆ ಬರ್ತಾವ ಅಂತ ಕೇಳ್ತಾರೆ ಬಾಬುರು. ನಾವು ಬದಲಾಗಿದ್ದೀವಿ ಅಂತ ಹೇಳ್ತೀರಿ, ಮತ್ತೆ ಯಾಕೆ ಬರ್ತಾವ? ಮೊದಲು ತಮ್ಮ ಈ ಭಾವವನ್ನು ಬದಲಾಯಿಸಿಕೊಳ್ಳಬೇಕು. ಏನು ಭಾವದಲ್ಲ, ಮನಸ್ಸಿನೊಳಗೆ ವಿಚಾರಗಳದಾವಲ್ಲ, ಅದನ್ನು ಬದಲಾಯಿಸ್ಕೋಬೇಕು. ಹಳೆಯ ಸಂಸ್ಕಾರ ಚೇಂಜ್ ಮಾಡ್ಕೋಬೇಕು. ಆಗ ಎಲ್ಲ ಮಾತುಗಳು ಬದಲಾವಣೆ ಆಗುತ್ತವೆ. ನಾವು ಬದಲಾದಾಗ ಎಲ್ಲ ಮಾತುಗಳು ಬದಲಾಗುತ್ತವೆ. ಆಸಕ್ತಿಯಲ್ಲಿ ಬರುತ್ತಿರಲ್ಲವೇ? ಮತ್ತೊಂದು ಸಲ ಆಸಕ್ತಿ ಇರ್ತದೆ, ಏನಾದರೂ ಇಚ್ಛೆ ಇರ್ತದೆ. ಆಸಕ್ತಿಗೆ ಬದಲಾಗಿ ಶಕ್ತಿ ಎಂದು ತಿಳಿದುಕೊಳ್ಳಿ. ಇಚ್ಛೆಗಳೇನು ಅನ್ಕೋಬೇಡ್ರಿ, ಬಾಬಾರ ಶಕ್ತಿ ಕೊಡತ್ತ ಅನುಭವ ಮಾಡಿ. ಆಗ ಆಸಕ್ತಿ ಸಮಾಪ್ತಿಯಾಗುವುದು. ಶಕ್ತಿ ಎಂದು ತಿಳಿದುವುದರಿಂದ ಅನೇಕ ಪ್ರಕಾರದ ಶಕ್ತಿಗಳು ಬರುತ್ತವೆ. ದೇಹದ ಅಥವಾ ದೇಹದ ಪದಾರ್ಥಗಳ ಬಗ್ಗೆ ಯಾವುದೇ ಆಸಕ್ತಿ ಉತ್ಪನ್ನವಾದರೆ ಆ ಸಮಯದಲ್ಲಿ ನಾನು ಶಕ್ತಿಯಾಗಿದ್ದೇನೆ ಎಂಬುದನ್ನು ನೆನಪಿಟ್ಟುಕೊಳ್ಳಿ. ಏನಾದರೂ ಬಂದರೆ ಅವಾಗ ಏನು ನೆನಪಿಟ್ಕೋಬೇಕು? ನಾನು ಶಕ್ತಿಯಾಗಿದ್ದೇನೆ. ಆ ನೆನಪಿಟ್ಟಾಗ ಅದು ಅನಾಸಕ್ತರಾಗ್ತೀರಿ, ಅಂದ್ರೆ ಆಸೆ ಬರೋದಿಲ್ಲ. ಶಕ್ತಿಯಲ್ಲಿ ಆಸಕ್ತಿಯೇ ಇಲ್ಲ. ಆಸಕ್ತಿ ಕಾರಣದಿಂದ ಆ ಸ್ಥಿತಿಯಲ್ಲಿರಲು ಆಗುವುದಿಲ್ಲ. ಯಾವ ಸ್ಥಿತಿಯಲ್ಲಿ ಇರಬೇಕಂತೀವಲ್ಲ, ಆಸಕ್ತಿ ಇದ್ದರೆ ಆ ಸ್ಥಿತಿ ಇರ್ಲಿಕ್ಕಾಗೋದಿಲ್ಲ. ಆದ್ದರಿಂದ ಆಸಕ್ತಿಯನ್ನು ನಾಶ ಮಾಡಿ, ಅಂದ್ರೆ ಇಚ್ಛೆಗಳನ್ನು ನಾಶ ಮಾಡಿರಿ, ವ್ಯರ್ಥ ಮಾತುಗಳನ್ನು, ವ್ಯರ್ಥ ಇಚ್ಛೆಗಳನ್ನು ನಾಶ ಮಾಡಿ. ಇದಕ್ಕಾಗಿ ನಾನು ಶಕ್ತಿಯಾಗಿದ್ದೇನೆ ಎಂದು ತಿಳಿಯಿರಿ. ನಾನು ಶಕ್ತಿ ಆತ್ಮನಾಗಿದ್ದೇನೆ ಅಂತ ತಿಳಿಯಿರಿ. ಮಾತೆಯರಿಗೆ ವಿಶೇಷವಾಗಿ ಯಾವ ವಿಘ್ನ ಬರುತ್ತದೆ? ಬಾಬಾವ್ರು ಹೇಳ್ತಾರೆ, ಮಾತೆಯರಿಗೆ ಯಾವ ವಿಶೇಷ ವಿಘ್ನ ಬರ್ತಂದ್ರೆ ಮೋಹ. ಮೋಹ ಯಾವ ಕಾರಣದಿಂದ ಬರುತ್ತದೆ? ನನ್ನನ್ನು ಎನ್ನುವುದರಿಂದ ಬರುತ್ತದೆ. ನಾನು ಅಂತೇನು ಬರ್ತದಲ್ಲ ನನ್ನದು, ಆವಾಗ ಮೋಹ ಬರ್ತದೆ. ನಮ್ಮವರು, ಇದು ನಮ್ಮ ಸಂಬಂಧಿಕರು, ಯಾರಿಗೆ ಸಂಬಂಧಿಕರಿಗೆ ಏನಾದರೂ ಏನು ಮಾಡ್ತದೆ, ನಮ್ಮವ್ರು ತಿರ್ಕೊಂಡಾರ ಅಂದಾಗ ಏನಾಗ್ತದೆ, ದುಃಖ ಆಗ್ತದೆ. ಅದಕ್ಕೆ ಬಾಬಾವ್ರು ಹೇಳ್ತಾರೆ, ನಂದು ತಿಳ್ಕೊಂಡ್ರಿಲ್ಲ ಅಲ್ಲಿ ಮೋಹ ಬರ್ತದೆ. ಆದರೆ ತಮ್ಮೆಲ್ಲರ ಪ್ರತಿಜ್ಞೆ ಏನಾಗಿದೆ? ನಿಮ್ದೆಲ್ಲರೂ ಬಾಬನ ಜೊತೆ ಏನು ಪ್ರತಿಜ್ಞೆ ಮಾಡಿರಿ? ಪ್ರಾರಂಭದಲ್ಲಿ ತಾವೆಲ್ಲರೂ ಬಂದಾಗ ತಮ್ಮ ಪ್ರತಿಜ್ಞೆ ಏನಾಗಿತ್ತು? ನೀವೊಂದು ಪ್ರತಿಜ್ಞೆ ಮಾಡಿರಿ ಬಾಬನ ಮನೆಗೆ ಬಂದಾಗ, ನಾನು ನಿಮ್ಮವನು, ನನ್ನದೇನು ಎಲ್ಲವೂ ನಿನ್ನದು, ನಂದು ಏನದರೆಲ್ಲ ನಿಂದು, ನಾನು ನಿನ್ನವನು. ಮೊದಲು ಪ್ರತಿಜ್ಞೆ ಇದಾಗಿದೆ. ಮೊದಲೊಂದು ಸಲ ಇನ್ನೊಂದು ಸ್ವಲ್ಪ ನೆನ್ಪು ಮಾಡ್ಕೊಳ್ತೇನೆ. ನಾನು ನಿಮ್ಮವನು. ಶಿವಬಾಬಾಗೆ ಏನು ಹೇಳಿದ್ವಿ ನಾವು? ನಾನು ನಿಮ್ಮವ ಬಾಬಾ, ನನ್ನದೇನೈತೆ ಅಲ್ಲೆಲ್ಲ ನಿನ್ನಂತ ನಾವು ಪ್ರತಿಜ್ಞೆ ಮಾಡಿದೆವು. ನಾನು ನಿನ್ನವನು ಮತ್ತು ನನ್ನದೇನು ನಿನ್ನವು, ನನ್ನದೆಲ್ಲವೂ ನಿನ್ನದು. ಹಾಗಾದರೆ ನನ್ನದು ಎಲ್ಲಿಂದ ಬಂತು ಮತ್ತು ನಂದು ಯಾಕೆ ಬಂತು ಅಂತ ಕೇಳ್ತಾರೆ ಬಾಬಾವರು. ನಿನ್ನದು ಎನ್ನುವುದನ್ನು ನನ್ನದು ಎನ್ನುವುದರಲ್ಲಿ ಸರಿ ನೋಡ್ರಿ, ನಿಂದು ಏನದ ಎಲ್ಲ ನಂದು. ಬಾಬಾ ಹೇಳ್ತಾರೆ, ನಂದು ಏನದಲ್ಲ ಬಾಬಾ ಎಲ್ಲ ನಿಂದು. ಅವಾಗ ಏನಾಗ್ತದೆ? ನಷ್ಟೋಮೋ ಆಗ್ತದೆ. ಇದರಿಂದ ಮೊದಲು ಪ್ರತಿಜ್ಞೆಯನ್ನೇ ಮರೆತು ಬಿಡುವಿರಿ. ಯಾಕೆ ದುಃಖ ಆಗ್ತದೆ, ಯಾಕೆ ಸಮಸ್ಯೆ ಬರ್ತಂದ್ರೆ ನಾವು ಮರ್ತು ಬಿಟ್ಟಿರ್ತೀವಿ. ನನ್ನದೇನೂ ಇಲ್ಲ, ಎಲ್ಲ ಬಾಬಂದು, ನಂದೇನದ ಎಲ್ಲ ಬಾಬಂದು, ನಾನು ಬಾಬನು ಎಂದು ಸಿದ್ಧವಾಯಿತು. ಮೊಟ್ಟ ಮೊದಲು ಪ್ರತಿಜ್ಞೆಯಲ್ಲಿ ಎಲ್ಲವೂ ಹೇಳುತ್ತೀರಿ. ಅದಕ್ಕೆ ಒಂದು ಸ್ವಲ್ಪ ಇದು ನೆನ್ಪು ಮಾಡ್ಕೋಬೇಕಿಲ್ಲಿ. ಭಾವ ಹೆಂಗಿರ್ಬೇಕಂದ್ರೆ ಎಲ್ಲ ಬಾಬಾಗ ಅರ್ಪಣೆ ಮಾಡಿಬಿಡೋದು ಬುದ್ಧಿಯಿಂದ. ಅದನ್ನು ಯೂಸ್ ಮಾಡ್ರೆ ಹೆಂಗೆ ಮಾಡ್ಬೇಕು? ನಿಮಿತ್ತವಾಗಿ ಯೂಸ್ ಮಾಡಬೇಕು. ಈಗ ಯಾರ್ಯಾರು ನಿಮ್ಮ ಮನ್ಯಾಗ ಒಂದು ವಸ್ತು ಇಟ್ಟು ಹೋಗಿರ್ತಾರೆ, ಅದನ್ನ ಹೆಂಗೆ ನೋಡ್ತೀರಿ ನೀವು? ಸಾಕ್ಷಿಯಾಗಿ ನೋಡ್ತೀರಿ. ಅದರೊಳಗೆ ಮೋಹ ಹೋಗೋದಿಲ್ಲ. ಅದೇನು ತಿಳ್ಕೊಂಡಿರ್ತೀರಿ ನೀವು? ನಾವು ಸಾಕ್ಷಿಯಾಗಿ ಇದು ನೋಡ್ಲಕ್ತೀವಿ. ಈಗ ಟ್ರಸ್ಟ್ಗಳು ಇರ್ತಾರೆ, ಈ ಒಂದೊಂದು ಸಂಸ್ಥೆ ಟ್ರಸ್ಟಿ ಇರ್ತಾರೆ, ಅವರು ಸೇವೆ ಮಾಡ್ತಾರೆ, ಬಟ್ ಅದ್ರಲ್ಲಿ ನಂದಂತ ತಿಳ್ಕೊಳ್ಳೋದಿಲ್ಲ ಅವರು. ಹಂಗೆ ಬಾಬಾವ್ರು ಏನು ಹೇಳ್ತಾರೆ ಇಲ್ಲಿ, ನೀವು ನಾನೇ ನಿನ್ನವ ಬಾಬಾ, ನನ್ನದೇನದೆಲ್ಲ ನಿನ್ನದು. ಅದಕ್ಕೆ ಬಾಬಾವ್ರು ಹೇಳ್ತಿದ್ದಾರೆ, ಈ ಪ್ರತಿಜ್ಞೆ ನೆನಪಿದೆಯಾ? ಹಾಗಾದರೆ ತಂದೆ ನಿಮ್ಮನ್ನು ಅವ್ಯಕ್ತ ವತನದಲ್ಲಿ ಕುಳಿಸಿಕೊಳ್ಳುತ್ತಾರೆ. ಅವಾಗ ಬಾಬಾವ್ರು ನಿಮ್ಮನ್ನು ಅಲ್ಲಿ ವತನದಾಗ ಕುಣ್ತಾರೆ. ನೀವೇಕೆ ಮತ್ತೆ ವ್ಯಕ್ತ ವತನಕ್ಕೆ ಬರ್ತೀರಿ, ಮತ್ತೆ ದೇಹದ ಯಾಕೆ ಬರ್ತೀರಿ ಅಂತ ಕೇಳ್ತಾರೆ ಬಾಬಾವರು. ಪ್ರತಿಜ್ಞೆಯನ್ನು ಸರಿಯಾಗಿ ನಿಭಾಯಿಸುವುದಿಲ್ಲ. ಪ್ರತಿಜ್ಞೆಯಾಗಿದೆ, ಎಲ್ಲಿ ಕುಳಿಸಿರೋರು ಅಲ್ಲಿ ಕುಳಿತುಕೊಳ್ಳುತ್ತೇನೆ, ಭಗವಂತ ನಾನು ಎಲ್ಲಿರ್ತಾನಲ್ಲ ಅಲ್ಲಿ ಹೋಗಿರ್ತೇನೆ ನಾನು ಎಂದು ಅವ್ಯಕ್ತವತನದಲ್ಲಿ ಕುಳಿತುಕೊಳ್ಳಿ ಎಂದರೆ ಬಾಬಾವರು ಅಲ್ಲಿ ಕುಳಿತುಕೊಳ್ಬೇಕು. ತಂದೆ ಹೇಳಲ್ಲಿ ವ್ಯಕ್ತದಲ್ಲಿ ಇರುತ್ತಾರೆ. ಅವ್ಯಕ್ತದಲ್ಲಿದ್ದರೆ ಮೊದಲನೆಯದು ಪಾಠವನ್ನೇ ಮರೆಯುತ್ತೀರಿ. ಅಂದರೆ ನೀವು ವ್ಯಕ್ತದ ಯಾಕೆ ಬರ್ತೀರಿ ಮ್ಯಾಗಿನ ಮ್ಯಾಗಂದ್ರೆ ಮೊದಲನೇ ಪಾಠ ಮರ್ತು ಬಿಡ್ತೀರಿ, ನಾನು ಆತ್ಮ ಅನ್ನೋದು. ತರಬೇತಿಯನ್ನು ಪಡೆವಿರಿ, ಇದ್ರ ಬಗ್ಗೆ ನಿಮಗೆ ಟ್ರೈನಿಂಗ್ ಆಗ್ಯದ. ಯಾವ ಪ್ರತಿಜ್ಞೆಯನ್ನು ಮಾಡುತ್ತಿದ್ದೀರೋ ಅದನ್ನು ನಿಭಾಯಿಸುವುದಾಗಿ ತರಬೇತಿಯಲ್ಲಿ ಮೊದಲು ಪಾಠವನ್ನಾದರೂ ಪಕ್ಕಾ ಮಾಡಿ. ಮೊದಲ ನೀವು ಪ್ರತಿಜ್ಞೆ ಏನು ಮಾಡಿದ್ರಿ ಬಾಬಾನ ಮುಂದೆ, ಅದನ್ನು ಬಾಬಾ ಯಾವ ಥರ ಪಕ್ಕಾ ಮಾಡ್ಕೋರಿ. ಇದನ್ನು ನೆನಪಿಟ್ಟುಕೊಳ್ಳಿ. ಯಾವುದು? ಮೊದಲನೇ ಪಾಠ, ನಾನು ಆತ್ಮ, ನನ್ನ ತಂದೆ ಪರಮಾತ್ಮ. ತರಬೇತಿಗೆ ಬಂದು ಮಾತೆಯರ ಸಮರ್ಪಿತರಾಗಿದ್ದೀರಾ? ನೀವು ಟ್ರೈನಿಂಗ್ ಬಂದಿದ್ರಿ, ಸಮರ್ಪಣೆ ಆಗ್ತೀರೇನ? ಮೋಹ ಎಲ್ಲಿಂದ ಬಂತು? ಮತ್ತು ಬಾಬಾ ಅವ್ರು ಕೇಳ್ತಾರೆ, ಸಮರ್ಪಣೆ ಆದಾಗ ನಿಮ್ಮ ಹಂತ್ಯಾಗ ಮೋಹ ಯಾಕೆ ಬಂತು? ಸುಟ್ಟು ಭಸ್ಮವಾದಾಗ ಏನಾದರೂ ಉಳಿಯುತ್ತದೆಯೇ? ಏನಾದರೂ ವಸ್ತು ಸುಟ್ಟು ಭಸ್ಮ ಆಯ್ತಾನೆ ಏನೂ ಉಳಿಯಂಗಿಲ್ಲ ಅಲ್ಲಿ, ಏನೂ ಇಲ್ಲ. ಏನಾದರೂ ಇದ್ದರೆ ಬಾಣ ತಾಗಿದೆ, ಆದರೆ ಪೂರ್ಣ ಸುಟ್ಟಿಲ್ಲ ಎಂದರ್ಥ. ಸತ್ತಿರುವರು ಅಂದರೆ ಇನ್ನೂ ಒಳಗಡೆ ಏನೋ ಇದೆ, ನಾ ಪೂರ್ಣ ಸುಟ್ಟಿಲ್ಲ ಅಂತ ಅರ್ಥ ಹೇಳ್ತಾರೆ ಬಾಬೂರು. ಆದರೆ ಸುಟ್ಟಿಲ್ಲ. ರಾವಣನನ್ನು ಮೊದಲು ಕೊಲ್ಲುತ್ತಾರೆ, ಆಮೇಲೆ ಸುಡುತ್ತಾರೆ. ಇಲ್ಲಿ ಬಾಣ ಅಂದ್ರೆ ಬಾಣ ಹೊಡೆದ್ರೆ ಸತ್ತಿರ್ತಾನವ, ಮತ್ತೆ ಜೀವಂತ ಆಗ್ತಾನವ. ಅದಕ್ಕೆ ಬಾಬೂರು ಹೇಳ್ತಿದಾರಲ್ಲಿ, ಮೊದಲ ರಾವಣಕ್ಕೆ ಹೊಡಿತಾರತ್ತ. ರಾವಣ ಅಂದ್ರೆ ವಿಕಾರಗಳು ಹೊಡಿತಾರೆ. ನಂತರ ಏನು ಮಾಡ್ತಾರೆ? ಸುಡ್ತಾರೆ. ಜೀವಂತ ಶವವಾಗಿದ್ದೀರಿ ನೀವೆಲ್ಲರೂ. ಹೆಂಗು ಬಾಬೋರು ಹೇಳ್ತಾರಲ್ಲ, ಇದ್ದು ಸತ್ತಂಗ ಸುಮ್ಮನೆ ಇರೋದು, ಬಟ್ ದೇಹದಿಂದ ಅಭಿಮಾನದಿಂದ ಸತ್ತಿದ್ದು ನಾವು. ಆದರೆ ಪೂರ್ಣ ಸುಟ್ಟು ಭಸ್ಮವಾಗಿಲ್ಲ. ಸಮರ್ಪಣೆ ಅರ್ಥ ವಿಶಾಲವಾಗಿದೆ. ಪೂರ್ಣ ಸುಟ್ಟಿಲ್ಲ ನೀವು ಅಂತ ಹೇಳ್ತಾರೆ ಬಾಬು. ಸಮರ್ಪಣೆ ವಿಶಾಲ ಭಾವನೆ ಬಹಳ ವಿಶಾಲವಾಗಿದೆ. ನನ್ನದೇನೂ ಉಳಿದೇ ಇಲ್ಲ. ಸಮರ್ಪಣೆರಾದರೆ ತನು ಮನ ಧನ ಎಲ್ಲವೂ ಸಮರ್ಪಣೆ. ಸಮರ್ಪಣೆ ಆದೀವು ಅಂದ್ರೆ ಬುದ್ಧಿಯಿಂದ ತನು, ದೇಹ, ಮನ ಮತ್ತು ಧನ ಎಲ್ಲವೂ ಅರ್ಪಣೆ ಮಾಡಿ, ಮನಸ್ಸಿನನ್ನು ಅರ್ಪಣೆ ಮಾಡಿದಾಗ ಆ ಮನಸ್ಸಿನಲ್ಲಿ ತಮಗನುಸಾರವಾಗಿ ಸಂಕಲ್ಪಗಳು ಹೇಗೆ ಸೃಜನವಾಗುತ್ತವೆ, ಅವಾಗ ವ್ಯರ್ಥ ಸಂಕಲ್ಪಗಳು ಬರುವುದಿಲ್ಲ. ತನುವಿನಿಂದ ಬಾಬು ಹೇಳ್ತಾರೆ, ತನುವಿನಿಂದ ವಿಕರ್ಮಗಳ ಹೇಗೆ ಮಾಡುತ್ತೀರಿ? ಮುಂದೆ ನೀವು ಹೆಂಗೆ ಪಾಪ ಮಾಡ್ತೀರಿ? ಬಾಬಾಗೆ ದೇಹ ಕೊಟ್ಬಿಟ್ಟಿರಿ. ಈ ದೇಹ ಕೊಟ್ಟಾಗ ಈ ದೇಹದಿಂದ ಪಾಪ ಆಗಬಾರ್ದು ಅಂತ ಹೇಳ್ತಾರೆ ಬಾಬಾವರು. ಮತ್ತು ಧನವನ್ನು ವ್ಯರ್ಥ ಕಾರ್ಯಕ್ಕಾಗಿ ಹೇಗೆ ಉಪಯೋಗಿಸಬಹುದು? ನೀವು ನಿಮ್ಮ ಹತ್ರ ದುಡ್ಡು ಅದ, ನಿಮ್ಮದೇ ನೀವು ಲೌಕಿಕ ದುಡ್ಡು ಅದ, ನೀವು ಬಾಬಾವ್ರಿಗೆ ಏನು ಹೇಳಿರಿ? ಇದೆಲ್ಲ ನಿಮ್ದು ಅಂತ ಹೇಳಿರಿ. ಒಳ್ಳೆ ಕಾರ್ಯಕ್ಕೆ ಯೂಸ್ ಮಾಡ್ತೀವಿ ಅಂತ ಹೇಳಿದೆವು, ಎಲ್ಲ ಬಾಬಾಗೆ ಅರ್ಪಣೆ ಮಾಡಿದೆವು. ಮತ್ತೆ ಯಾಕೆ ನಿಮ್ಗೆ ವ್ಯರ್ಥ ಕಾರ್ಯಕ್ಕೆ ಯಾಕೆ ಹೋಗ್ತೀರಿ ನೀವು? ಮೊದಲು ಕೊಟ್ಟ ವಾಪಸ್ ತೆಗೆದುಕೊಳ್ಳುತ್ತೀರಿ, ಮೊದಲ ಕೊಡ್ತೀರಿ ಬಾಬಾಗ, ವಾಪಸ್ ತೊಗೊಂಡ್ಬಿಡ್ತೀರಿ ಮತ್ತೆ ಎಂದು ಇದರಿಂದ ಸಿದ್ಧವಾಗುತ್ತದೆ. ಅದಕ್ಕೆ ಲೌಕಿಕದಾಗ ಒಂದು ಮಾತದ, ಕೊಟ್ಟ ದಾನ ಕೊಟ್ಟ ನಂತರ ವಾಪಸ್ ತೊಗೊಂಡ್ರೆ ಅದು ಮಹಾಪಾಪನೇ ಬರ್ತದೆ. ಅನೇಕರು ಭಕ್ತಿ ಮಾರ್ಗದಲ್ಲಿ ಈ ಮಠದ್ದು ಮಂದಿರದ್ದು ಏನಾದರೂ ದುಡ್ಡನ್ನು ತಮ್ಮ ಪರ್ಸ್ನಲಾಗಿ ಯೂಸ್ ಮಾಡ್ತಾರೆ, ಅವ್ರಿಗೇನಾಗ್ತದೆ, ಅದು ಭಾಳ ಪಾಪದ ಲಿಸ್ಟ್ನಾಗ ಬರ್ತದೆ. ಅದಕ್ಕೆ ತನು ಮನ ಧನವನ್ನು ಕೊಟ್ಟ ಮೇಲೆ ಮನಸ್ಸಿನಲ್ಲಿ ಯಾವ ಸಂಕಲ್ಪಗಳು ಬೇಕು? ಬಾಬಾ ಕೊಟ್ಟಿದ್ದೀವಿ ನಾವು, ತನುವಿನಿಂದ ಏನು ಮಾಡಬೇಕು, ಧನದಿಂದ ಏನು ಮಾಡಬೇಕು ಎಂದು ಶ್ರೀಮತ ಸಿಗುತ್ತದೆ. ಬಾಬಾವ್ರು ಹೇಳ್ತಾರೆ, ನಿನ್ನ ಧನವನ್ನು ಯೂಸ್ ಮಾಡಿರಿ. ಹೆಂಗೆ ಮಾಡಬೇಕು, ಬಾಬನ ಕಾರ್ಯಕ್ಕೆ ಹೆಂಗೆ ಯೂಸ್ ಮಾಡಬೇಕು, ಕೆಟ್ಟಕ್ಕೆ ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ. ಯಾರಿಗೆ ಕೊಟ್ಟಿರುವಿರೋ ಅವರ ಮತದಂತೆ ನಡೆಯಬೇಕಲ್ಲವೇ? ಯಾರ ಮತಕ್ಕೆ ನಾವು ಬಾಬಾ ಕೊಟ್ಟಿದ್ದೀವಿ ಅಂದ್ರೆ ಅವ್ರು ಹೇಳಿದಂಗೆ ಕೇಳಬೇಕು. ಯಾರು ಮನಸ್ಸನ್ನು ಕೊಟ್ಟಿರುವಿರೋ ಅವರ ಸ್ಥಿತಿ ಹೇಗಿರುವುದು? ಮನ್ಮನಾಭವ ಅಂದ್ರೆ ಮನುಷ್ಯನಾಗ ಒಬ್ಬ ಪರಮಾತ್ಮ. ನಿಮ್ಮ ಮನಸ್ಸನ್ನು ಬಾಬಾ ಕೊಟ್ಟಿದ್ದೀವಿ ನಾವು, ಅವರ ಮನಸ್ಸು ಅಲ್ಲಿಯೇ ಇರುವುದು. ಈ ಮಂತ್ರವನ್ನು ಎಂದೂ ಮರೆಯಬೇಡಿ. ಯಾವುದು? ಮನ್ಮನಾಭವ. ಮನಸ್ಸನ್ನು ಭವ ಅಂದರೆ ಇಡುವುದು. ಶಿವಬಾಬನ ಹತ್ರ ಮನಸ್ಸು ಇಡೋದಕ್ಕೆ ಮನ್ಮನಾಭವ.
ಆಗುವುದರಿಂದ ಮೋಹವಿರಲು ಸಾಧ್ಯವೇ ಇಲ್ಲ. ಆದ್ದರಿಂದ ಮೋಹಜೀತರಾಗಲು ತಮ್ಮ ಪ್ರತಿಜ್ಞೆಯನ್ನು ನೆನಪಿಟ್ಟುಕೊಳ್ಳಿ. ಈ ತರಬೇತಿಯನ್ನು ಅಂದರೆ ಈ ಟ್ರೈನಿಂಗ್ ಮುಗಿಸಿ ಹೋದಾಗ ಯಾವ ಸಿಕ್ಕ ಟಪ್ಪ ನಿಮ್ಮ ಮ್ಯಾಗ ಹಾಕಿಕೊಂಡು ಹೋಗುವಿರಿ. ಇಲ್ಲಿಂದ ವಾಪಸ್ ಮಧುಬನಕ್ಕೆ ಹೋಗೋ ಮುಂದೆ ಹೆಂಗಾಗಿ ಹೋಗ್ತೀರಿ? ಮೋಹಜೀತರಾಗಿ ಹಾಕಿಕೊಂಡು ಪೋಸ್ಟ್ ಸರಿಯಾಗಿ ವಿಳಾಸಕ್ಕೆ ತಲುಪುವುದು. ಅದಕ್ಕೆ ನೀವು ಸರಿಯಾಗಿ ಮೋಹಜೀತಾಗಿ ಹೋದ್ರಿ ಅಂದ್ರೆ ಸರಿಯಾಗಿ ಟಪ್ಪ ಇಲ್ಲದಿದ್ದರೆ ಪೋಸ್ಟ್ ಸರಿಯಾಗಿ ವಿಳಾಸಕ್ಕೆ ಹೋಗೋದಿಲ್ಲ. ಅಂದ್ರೆ ಬಟ್ಟಿ ಮಾಡಿ ನೀವು ಮೋಹಜೀತರಾಗಿ ಸಿಕ್ಕ ಹಾಕೊಂಡು ಹೋಗ್ರಿ ಅಂತ ಹೇಳಿದ್ರು. ಬಾಬುವ್ರು ಎಕ್ಸಾಂಪಲ್ ಕೊಟ್ಟರು. ಸರಿಯಾಗಿ ಪೋಸ್ಟ್ ಆಫೀಸ್ನಾಗ ಅಡ್ರೆಸ್ ಬರ್ದಿದ್ದಿಲ್ಲ, ಟಪ್ಪ ಹಾಕಿದ್ದಿಲ್ಲ, ವಾಪಸ್ ಹೋಗೋದಿಲ್ಲ ಪತ್ರ ಅದು. ಹಂಗೆ ಸರಿಯಾಗಿ ವಿಳಾಸಕ್ಕೆ ಹೋಗೋದಿಲ್ಲ. ಆದ್ದರಿಂದ ಟಪ್ಪ ಅವಶ್ಯವಾಗಿ ಹಾಕಿಕೊಳ್ಳಿ. ನಂತರ ಆ ಮಾತೆಯರ ಸಮರ್ಪಣೆ ಸಮಾರಂಭವನ್ನು ಮಾಡೋಣ. ಟಪ್ಪ ಹಾಕಿಕೊಂಡವರೇ ಆಮಂತ್ರಿಸೋಣ, ಮೋಹಜೀತರಾದವರೇ ಸಮ್ಮೇಳನವನ್ನು ನೋಡೋಣ. ಆದ್ದರಿಂದ ಬೇಗನೆ ಸಿದ್ಧರಾಗಿರಿ. ಒಳ್ಳೆಯದು. ಸರ್ವರಿಗೂ ಶುಭವಾಗಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.